ಜೈ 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 ಭೀಮ್.
ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ಹಿಡ್ಕೊಂಡು ಎಲ್ಲರಿಗೂ ಕೂಡ ಅಲೆಮಾರಿ ಸಮುದಾಯಗಳ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಇದೆ. ಇದು ಬ್ರಿಟಿಷರು ಕೊಟ್ಟಂತ ಬಳುವಳಿ. ಎಲ್ಲ ಅಲೆಮಾರಿಗಳು ಕೂಡ ಕ್ರಿಮಿನಲ್ಗಳು ಅನ್ನೋ ಅನ್ನೋ ರೀತಿನಲ್ಲಿ ನೋಡುವಂತಹ ಒಂದು ದೃಷ್ಟಿಕೋನ ಇದೆ.
ಇವತ್ತಿನ ದಿನಗಳಲ್ಲಿ ಈ ಮಕ್ಕಳಿಗಾಗಿರೋಂಥ ವ್ಯವಸ್ಥೆ ಇನ್ನು ಯಾವ ಮಕ್ಕಳಿಗೂ ಬರ್ತಿತ್ತು ಬರ್ಕೂಡ್ದು.
ನೋಡಿ, ಈ ಒಂದು ಕೊಲೆ ಮತ್ತೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಧ್ಯಮಗಳು ಮಾತನಾಡಿಲ್ಲ, ಯಾವುದೇ ರಾಜಕೀಯ ಪಕ್ಷಗಳ ಅಥವಾ ಅದರ ನಾಯಕರು ಮಾತನಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಮಹಿಳೆ ಅಂದ್ರೆ ಆ ಹುಡುಗಿ, ಆಕೆ ಒಂದು ಅಲೆಮಾರಿ ಹುಡುಗಿ.
ಯಾಕಂದ್ರೆ ಅದು ಅಲೆಮಾರಿ ಒಂದು ಹೆಣ್ಣು ಜೀವ. ನಾಳೆ ನಮ್ಮ ನಮ್ಮ ಹೆಣ್ಣು ಜೀವನೂ ಒಂದ ತಿಳ್ಕೊಂಡು ನಾವು ಅವ್ರಿಗೆ ಆಗೈತೆ ಅಂತೇಳಿ ನಾವು ಅವ್ರನ್ನ ಬಿಟ್ಟಿಲ್ಲ.
ಅವ್ರು ಹೇಳಿದ್ದು ಸಮಾಜದಲ್ಲಿ ಎಲ್ಲಿನೇ ಕೂಡ ಅನ್ಯಾಯ ಆದ್ರೂ ಕೂಡ ಅದು ನಮ್ಗಾಗ್ತಿರೋ ಅನ್ಯಾಯ ಅಂತ ನಾವು ಪರಿಗಣಿಸಿ ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ.
ಇಂಥ ಸಂದರ್ಭಗಳೆಲ್ಲ ಬಂದಾಗ ಇಡೀ ನಾಗರಿಕರೇ ತಲೆ ತಗ್ಗಿಸುವಂತ ಘಟನೆ ಇದು.
ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ನಲ್ಲಿ ನಡೆದಿರ್ತಕ್ಕಂಥ ಏನು ಈ ಒಂದು ಹೇಯವಾದಂತಹ ಅತ್ಯಾಚಾರ ಕೊಲೆ ಘಟನೆ ನಡೆದಿದೆ, ಇದು ನಾಡಿನ ಎಲ್ಲ ಪ್ರಜ್ಞಾವಂತರನ್ನ ಡಿಸ್ಟರ್ಬ್ ಮಾಡಿದೆ ಅಥವಾ ನಮಗೆ ಒಂದು ರೀತಿ ಇನ್ನಿಲ್ಲದ ರೀತಿನಲ್ಲಿ ಕಾಡುವಂತಹ ಅಥವಾ ನೋವುಂಟು ಮಾಡಿದಂತಹ ಘಟನೆ. ಈಗಾಗಲೇ ಹಲವಾರು ಹಿರಿಯರು, ಪ್ರಮುಖರು ಮಾತಾಡಿರುವಂತಹ ಮತ್ತು ಒತ್ತಾಯ ಮಾಡಿರ್ತಕ್ಕಂಥ ಎಲ್ಲ ಬೇಡಿಕೆ ಬೇಡಿಕೆಗಳನ್ನ ಅನುಮೋದಿಸ್ತಾ ಒಂದು ಎರಡು ವಿಷಯಗಳ ಬಗ್ಗೆ ಇಲ್ಲಿ ಗಮನಕ್ಕೆ ಸೆಳೆಯಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ಇವತ್ತು ಈ ಅಲೆಮಾರಿ ಸಮುದಾಯದ ಮಹಿಳೆಯರು ಅಥವಾ ಹೆಣ್ಮಕ್ಕಳು ಬಹಳಷ್ಟು ಕಡೆಗಳಲ್ಲಿ, ಎಸ್ಪೆಷಲಿ ಉತ್ತರ ಕರ್ನಾಟಕದ ಕಡೆಗಳಲ್ಲಿ ಚಿಂದಿ ಆರಿಸಿ ಬದುಕು ನಡೆಸಬೇಕಾದಂತಹ ಪರಿಸ್ಥಿತಿ ಇದೆ. ಈ ಕಾರಣಕ್ಕೇನೆ ಅಥವಾ ಇಂತಹ ಅಥವಾ ಭಿಕ್ಷಾಟನೆ ಮಾಡಿ ಬದುಕಬೇಕಾದಂತಹ ಪರಿಸ್ಥಿತಿ ಇದೆ. ಈ ಕಾರಣಕ್ಕೇನೆ ಒಂದು ರೀತಿಯಲ್ಲಿ ನಾವು ಒಂದು ಕ್ರಿಮಿನಲ್ ಸಮಾಜವಾಗಿದ್ದೀವಿ, ಸರ್ಕಾರವಾಗಿ, ಒಂದು ವ್ಯವಸ್ಥೆಯಾಗಿ. ಈ ಚಿಂದಿ ಆರಿಸಲಿಕ್ಕೆ ಹೋಗ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ಯಾವ ರಕ್ಷಣೆ ಕೂಡ ಇರೋದಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಹೋಗ್ತಾರೆ, ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಅವರು ಚಿಂದಿಯನ್ನು ಆರಿಸ್ತಾರೆ. ಈ ಇದುವರೆಗೆ ನಾವು ನಾವು ನಾಗರಿಕ ಸಮಾಜ ಅಂತ ಹೇಳ್ತಕ್ಕಂಥ ನಮ್ಮ ವ್ಯವಸ್ಥೆ ಈ ಒಂದು ಚಿಂದಿ ಆರಿಸ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಕನಿಷ್ಠ ನಮ್ಮ ಪೌರ ಕಾರ್ಮಿಕ ಸೇವೆಯ ಭಾಗವಾಗಿ ಕೂಡ ಇನ್ವಾಲ್ವ್ ಮಾಡ್ಕೊಳ್ಳೋದ್ರ ಬಗ್ಗೆ ಗಮನ ನೀಡಿಲ್ಲ. ಕನಿಷ್ಠ ಅಷ್ಟಾದ್ರೂ ಮಾಡಿದ್ರೆ, ಅವ್ರಿಗೊಂದು ಐಡೆಂಟಿಟಿ ಕಾರ್ಡ್ ಕೊಟ್ಟು, ಅವ್ರಿಗೊಂದು ಯೂನಿಫಾರ್ಮ್ ಕೊಟ್ಟು ಮಾಡಿದ್ರೆ ಅವರನ್ನು ಕೂಡ ಒಂದು ಭದ್ರತೆ ಇರ್ತಾ ಇತ್ತು ಮತ್ತು ಅವರ ಮೇಲೆ ಆಗುವಂತ ಇಂತಹ ಯಾವುದೇ ರೀತಿಯ ಅನ್ಯಾಯಗಳ ಬಗ್ಗೆ ಇನ್ನಷ್ಟು ಅವರಿಗೆ ರಕ್ಷಣೆ ಇರ್ತಾ ಇತ್ತು ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮೂಲಕ ಮತ್ತು ನಾವು ಮುಂದಿನ ದಿನಗಳಲ್ಲಿ ಇದನ್ನ ಬಹಳ ಪ್ರಮುಖವಾಗಿ ಒತ್ತಾಯ ಮಾಡಬೇಕಾಗಿದೆ. ಇಂಥ ಸಾವಿರಾರು ಹೆಣ್ಣು ಮಕ್ಕಳು ಪ್ರತಿನಿತ್ಯ ಚಿಂದಿ ಆರಿಸ್ಲಿಕ್ಕೆ ಹೋಗ್ತಾರೆ ಉತ್ತರ ಕರ್ನಾಟಕದ ಭಾಗಗಳಲ್ಲಿ. ಅವರೆಲ್ಲರಿಗೂ ಕೂಡ ನಾವು ಈ ರೀತಿಯ ಒಂದು ಸುರಕ್ಷತೆಯನ್ನ ಎನ್ಶೂರ್ ಮಾಡಬೇಕು ಸರ್ಕಾರ ಅದಕ್ಕೆ ಅವರಿಗೆ ಪೌರ ಕಾರ್ಮಿಕರ ಜೊತೆಗೇನೆ ಅವರಿಗೆ ಒಂದು ಐಡೆಂಟಿಟಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ನಾವು ಮಾಡಬೇಕಾಗಿದೆ. ಇನ್ನು ಎರಡನೇ ವಿಷಯ, ಈಗ ಈ ಘಟನೆಯಲ್ಲೂ ಕೂಡ ಪೊಲೀಸರ ನಿರ್ಲಕ್ಷ್ಯ ಮತ್ತು ದುರ್ವರ್ತನೆ ಬಗ್ಗೆ ಮಾತಾಡಿದ್ದಾರೆ ಸ್ನೇಹಿತರು. ಕರ್ನಾಟಕದಲ್ಲಿ ಅಂತಲ್ಲ, ಇಡೀ ದೇಶದಲ್ಲಿ ಪೊಲೀಸ್ ವ್ಯವಸ್ಥೆಗೆ, ಪೊಲೀಸ್ ಅಧಿಕಾರಿಗಳಿಗೆ, I A S, I P S ಗಳಿಗೆ ಅಥವಾ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ಹಿಡ್ಕೊಂಡು ಎಲ್ಲರಿಗೂ ಕೂಡ ಅಲೆಮಾರಿ ಸಮುದಾಯಗಳ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಇದೆ. ಇದು ಬ್ರಿಟಿಷರು ಕೊಟ್ಟಂತ ಬಳುವಳಿ. ಎಲ್ಲ ಅಲೆಮಾರಿಗಳು ಕೂಡ ಕ್ರಿಮಿನಲ್ಗಳು ಅನ್ನೋ ಅನ್ನೋ ರೀತಿನಲ್ಲಿ ನೋಡುವಂತಹ ಒಂದು ದೃಷ್ಟಿಕೋನ ಇದೆ. ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಈ ಪೊಲೀಸ್ ವ್ಯವಸ್ಥೆ ಅಲೆಮಾರಿಗಳನ್ನ ಅಥವಾ ಇಂಥ ಡಿ ಎನ್ ಟಿ ಸಮುದಾಯಗಳನ್ನ, ವಿಮುಕ್ತ ಜಾತಿ ಸಮುದಾಯಗಳನ್ನ ಮನುಷ್ಯರಂತ ಇವತ್ತಿನವರೆಗೂ ನೋಡಲ್ಲ. ಅವ್ರು ನೋಡೋದು ಅವರು ಅವ್ರ ಕಾನೂನು ಭಾಷೆ ಇವರು ಕ್ರಿಮಿನಲ್ಗಳು ಅಂತ ಹೇಳಿ. ನಿಮಗೆಲ್ಲ ನೆನಪಿರ್ ನೆನಪಿರ್ಬೋದು, ಕೆಲವು ವರ್ಷಗಳ ಹಿಂದೆ ಕಿರಣ್ ಬೇಡಿ ಅಂತ ಒಬ್ಬ ದೊಡ್ಡ ಪೊಲೀಸ್ ಅಧಿಕಾರಿ ಆಗಿದ್ದವರು ಕೂಡ ಈ ದೇಶದಲ್ಲಿ, ಅವರು ಕೂಡ ಬವಾರಿ ಅನ್ನೋ ಒಂದು ಕಮ್ಯುನಿಟಿಯನ್ನ ಕಮ್ಯುನಿಟಿಯನ್ನ ಕ್ರಿಮಿನಲ್ ಟ್ರೈಬ್, ಇವರು ಹೆಬಿಚುಯಲ್ ಕ್ರಿಮಿನಲ್ಸ್ ಅಂತ ಕರೆದಿದ್ರು. ಇದು ಬರೀ ಕಿರಣ್ ಬೇಡಿ ಅಲ್ಲ, ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗೆ ಈ ರೀತಿ ಮನಸ್ಥಿತಿ ಇರುತ್ತೆ. ಹಾಗಾಗಿ ಇಂಥ ಸಂದರ್ಭಗಳು ಬಂದಾಗ ಅವರು ತಪ್ಪುಗಳನ್ನ ಅವರ ಮೇಲೆ ಹೊರಿಸಂತ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾವೇನು ಒತ್ತಾಯ ಮಾಡಬೇಕು ಅಂತ ಹೇಳಿದ್ರೆ, ಅಥವಾ ಈ ಮೂಲಕ ಒತ್ತಾಯ ಮಾಡುವ ಅಂತ ಹೇಳಿದ್ರೆ, ಇಡೀ ರಾಜ್ಯದ ಪೊಲೀಸ್ ವ್ಯವಸ್ಥೆಯನ್ನ ನೀವು ಸೆನ್ಸಿಟೈಸ್ ಮಾಡಿ. ಅಲೆಮಾರಿ ಸಮುದಾಯಗಳ ಬಗ್ಗೆ, ಅಲೆಮಾರಿ ಸಮುದಾಯಗಳ ಇಂಥ ಒಂದು ವಲ್ನರಬಲ್ ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅವರ ಕುರಿತು, ಅವರ ಪರಿಸ್ಥಿತಿಗಳ ಕುರಿತು ಪೊಲೀಸ್ ವ್ಯವಸ್ಥೆಯನ್ನ ಸೆನ್ಸಿಟೈಸ್ ಮಾಡುವ ಒಂದು ಕೆಲಸವನ್ನ ಕೂಡ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಒಂದು ಒತ್ತಾಯವನ್ನ ಮಾಡ್ತೇನೆ. ಅದೇ ರೀತಿ ಇಷ್ಟು ದಿನ ಯಾರು ಕರ್ತವ್ಯ ಲೋಪವನ್ನ ಮಾಡಿದ್ದಾರೆ, ಕ್ರಿಮಿನಲ್ಗಳ ಮೇಲೆ ಏನೋ ಕ್ರಮವನ್ನ ತೆಗೆದುಕೊಂಡಿಲ್ಲ, ಅವರ ಮೇಲೆ ಕೂಡ ಕ್ರಮವನ್ನ ತಗೋಬೇಕು, ಅಂತಹ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಅವರಿಗೂ ಕೂಡ ಶಿಕ್ಷೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಈ ಸಂದರ್ಭದಲ್ಲಿ ಆ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ದೇಶದಲ್ಲಿ ಹಲವಾರು ಅಲೆಮಾರಿ ಸಮುದಾಯಗಳು, ಅದರಲ್ಲೂ ಕರ್ನಾಟಕದಲ್ಲಿ ಎಪ್ಪತ್ತ ನಾಲ್ಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಲೆಮಾರಿ ಸಮುದಾಯಗಳು ಎಂತ ಒಂದು ನಿಕೃಷ್ಟ ಪರಿಸ್ಥಿತಿಲಿದೆ ಅನ್ನೋದಕ್ಕೆ ಇದೇ ಒಂದು ಜ್ವಲಂತ ಉದಾಹರಣೆ. ಈ ರೀತಿಯಾಗಿ ಅಲೆಮಾರಿ ಸಮುದಾಯಗಳ ಮೇಲೆ ಯಾಕೆ ದೌರ್ಜನ್ಯಗಳು ಆಗ್ತಾ ಇದೆ ಅಂದ್ರೆ ಇವರ ಅಲೆಮಾರಿತನನೇ ಕಾರಣ. ಅಲೆಮಾರಿತನ ಯಾಕಿದೆ? ಇವರಿಗೆ ಭೂಮಿ ಇಲ್ಲ, ವಸತಿ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಅವಕಾಶಗಳಿಲ್ಲ. ಈ ಎಲ್ಲ ಕಾರಣಗಳಿಂದ ಇವರು ಅಲೆಮಾರಿಗಳಾಗಿ ಈ ದೇಶದಲ್ಲಿ ಅತಿ ನಿಕೃಷ್ಟ ಪರಿಸ್ಥಿತಿಯಲ್ಲಿ ಬದುಕಿದ್ದಾರೆ. ಇದನ್ನ ಒಂದು ಸರ್ಕಾರದ ಮೇಲೆ ನಾವು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಎಲ್ಲಾ ಸರ್ಕಾರಗಳು ಕೂಡ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು. ಎಪ್ಪತ್ತೆಂಟು ವರ್ಷದಲ್ಲಿ ಎಲ್ಲಾ ಸರ್ಕಾರಗಳನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ ಈ ಸಂದರ್ಭದಲ್ಲಿ. ಈ ಹೆಣ್ಣು ಮಕ್ಕಳು ಚಿಂದಿ ಆಯೋದಕ್ಕೆ ಯಾಕೆ ಹೋದ್ರು, ಅಲ್ಲಿಂದ ನಾವು ಶುರು ಮಾಡಬೇಕಾಗುತ್ತೆ. ಭಾರತ ಸರ್ಕಾರ ಆಗ್ಲಿ, ಅದರಲ್ಲೂ ಕರ್ನಾಟಕ ಸರ್ಕಾರ, ಇವತ್ತಿನ ದಿನ ನಮ್ಮ ಸಿದ್ದರಾಮಯ್ಯನವರು ಈ ರಾಜ್ಯದ ಅತಿ ಹೆಚ್ಚು ಒಂದು ಈ ಜನಗಳ ಬಗ್ಗೆ ಕಾಳಜಿ ಇರೋ ಅಂತ ಒಬ್ಬ ವ್ಯಕ್ತಿ. ಇಂಥ ಒಬ್ಬ ವ್ಯಕ್ತಿಯ ಲೀಡರ್ಶಿಪ್ ಅಡಿಯಲ್ಲಿ ಈ ರೀತಿಯಾದ ಘಟನೆಗಳು ಇನ್ನೂ ಆಗ್ತಾ ಇದಾವೆ ಅಂದ್ರೆ ಆಗದನ್ನ ಸಂಪೂರ್ಣವಾಗಿ ತಪ್ಸಕ್ ಆಗೋದಿಲ್ಲ. ಆದ್ರೆ ಇಲ್ಲಿವರೆಗೂ ಪೊಲೀಸರಿಗೇನು ಆಗೋದಿಲ್ವಾ? ಸಾಧ್ಯ ಇಲ್ವಾ ಇದು ಪೊಲೀಸರ ಕೈಲಿ? ಪೊಲೀಸರು ಇಲ್ಲಿವರೆಗೂ ಯಾಕೆ ಅರೆಸ್ಟ್ ಮಾಡಿಲ್ಲ?
ಅರೆಸ್ಟ್ ಮಾಡಿದ ಮೇಲೂ ಕೂಡ ಇವ್ರುಗಳ ಮೇಲೆ ಅತಿ ಹೆಚ್ಚಿನ ತೀವ್ರವಾದ ಕಠಿಣ ಶಿಕ್ಷೆಗಳನ್ನ ವಿಧಿಸಬೇಕು ಅಂತ ಈ ಸಂದರ್ಭದ ಮುಖಾಂತರ ಕೇಳ್ಕೊಳ್ತೀನಿ.
ನಾವು ಒಂದು ಬೀದಿಯಲ್ಲಿ ಇರೋಂಥ ಹೆಣ್ಮಕ್ಳು, ಯಾಕಂತಂದರೆ ಇವತ್ತು ಇವತ್ತಿನ ದಿನಗಳಲ್ಲಿ ಈ ಮಕ್ಕಳಿಗಾಗಿರೋಂಥ ವ್ಯವಸ್ಥೆ ಇನ್ನು ಯಾವ ಮಕ್ಳಿಗೂ ಪರಿಸ್ಥಿತಿ ಬರ್ಕೂಡ್ದು. ಆದಷ್ಟು ಪೊಲೀಸ್ ಆಫೀಸರ್ಗಳು ಮುಂದಿದ್ದಾರೆ, ಆದಷ್ಟು ಬೇಗ ಇಪ್ಪತ್ನಾಲ್ಕು ಅವರಲ್ಲಿ ಅವ್ರನ್ನ ಹಿಡಿದ್ಬಿಟ್ಟು ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕನ್ನೋದು ನಮ್ಮ ಉದ್ದೇಶ. ನಾವು ಒಂದು ಸಾಧನ ಮಹಿಳಾ ಸಂಘದಿಂದ ನಾವು ಬೀದಿ ಆಧಾರಿತ ಎಲ್ಲ ಬೀದಿಯಲ್ಲಿ ನಾವು ಅವರು ಇವರು ಅಂತ ನಾವು ಭೇದ ಭಾವನೆ ಇಲ್ಲ, ಎಲ್ಲರೂ ನಮಗೂ ಒಂದೇ ಒಂದೇ ಹಾಗೆ ಒಂದೇ ರೀತಿಯಿಂದ ನೋಡಬೇಕು. ಅಪ್ಸಲ್ಸರ್ಗೆ ಒಂದು ರೀತಿ, ಮಿಡ್ಲ್ ಕ್ಲಾಸ್ಗಳು ಅಂದಮೇಲೆ ಎಲ್ಲ ಒಂದೇ. ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ ಹಿಡಿದ್ಬಿಟ್ಟು ಪನಿಷ್ಮೆಂಟ್ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕಂತ ನಮ್ಮ ಉದ್ದೇಶ.
ಗುರುಮಿಟ್ಕಲ್ನಲ್ಲಿ ನಡೆದಂತಹ ಒಂದು ರೀತಿಯ ಕೊಲೆ ಮತ್ತು ಅತ್ಯಾಚಾರ ಎರಡೂ ಆಗಿರುವಂತಹ ಈ ಪ್ರಕರಣ, ಇದರ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತೇನು ಪ್ರತಿಭಟನೆ ನಡೀತಾ ಇದೆ, ಹೋರಾಟ ನಡೀತಾ ಇದೆ. ಇದರ ಹಿಂದೆ ಒಂದು ಎರಡು ಮೂರು ಪ್ರಶ್ನೆಗಳನ್ನು ನಾವು ಗಮನಿಸಬೇಕಾಗಿದೆ. ನೋಡಿ, ಈ ಒಂದು ಕೊಲೆ ಮತ್ತು ಅತ್ಯಾಚಾರದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಧ್ಯಮಗಳು ಮಾತನಾಡಿಲ್ಲ, ಯಾವುದೇ ರಾಜಕೀಯ ಪಕ್ಷಗಳ ಅಥವಾ ಅದರ ನಾಯಕರು ಮಾತನಾಡಲಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಒಂದು ಮಹಿಳೆ ಅಂದರೆ ಆ ಹುಡುಗಿ, ಆಕೆ ಒಂದು ಅಲೆಮಾರಿ ಹುಡುಗಿ. ಅಲೆಮಾರಿ ಅಂತಂದರೆ ಅಡ್ರೆಸ್ ಇಲ್ಲದೆ ಇರೋಂಥವ್ರು. ಈ ಅಡ್ರೆಸ್ ಇಲ್ಲದೆ ಇರುವಂಥ ವ್ಯಕ್ತಿಗಳು ಅವರಿಗೆ ಓಟ್ ಹಾಕ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಯಾವಾಗ ಓಟ್ ಹಾಕಲ್ಲ ಅಂತ ಅವರಿಗೆ ಅನಿಸುತ್ತೋ ಅಂಥವರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಇದರ ಕಾರಣದಿಂದಾಗಿ ಪೊಲೀಸ್ನವರಾಗಲಿ, ಮಾಧ್ಯಮದವರಾಗಲಿ, ರಾಜಕೀಯದವರಾಗಲಿ ಅವರ ಬಗ್ಗೆ ಕಾಳಜಿಯನ್ನು ವಹಿಸಲಿಲ್ಲ. ಇಲ್ಲಿ ಅತ್ಯಂತ ಮುಖ್ಯವಾಗಿ ನಾನೊಂದು ಇನ್ನೊಂದು ವಿಷಯವನ್ನು ಹೇಳಬೇಕಾಗಿದೆ. ಯಾವ ಒಂದು ಹುಡುಗಿ ಈಗೇನು ಅತ್ಯಾಚಾರ ಅಥವಾ ಕೊಲೆಗೆ ಒಳಗಾಗಿ ತನ್ನ ಪ್ರಾಣವನ್ನು ಕಳ್ಕೊಂಡಿದಾರೋ ಅಂತಹ ಅಲೆಮಾರಿಗಳಿಂದ ಅಡ್ರೆಸ್ ಇರುವಂತಹ ವ್ಯಕ್ತಿಗಳ ಜೀವನ ನಡೀತಾ ಇದೆ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಅಲೆಮಾರಿ ಆ ಹುಡುಗಿಯ ಒಂದು ಸಾವಿಗೆ ನಾವ್ಯಾರು ಧ್ವನಿ ಹಿಡಿದಿರ ಇದ್ರೆ, ನಾವುಗಳು ಅಡ್ರೆಸ್ ಇರುವಂಥ ವ್ಯಕ್ತಿಗಳಿದ್ದೇವಲ್ಲ, ನಮ್ಮಂಥ ಅಡ್ರೆಸ್ ಇರುವಂಥ ವ್ಯಕ್ತಿಗಳು ಅಡ್ರೆಸ್ನಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ, ಆ ಚಿಂದಿ ಆಯುವಂತಹ ಅಲೆಮಾರಿಗಳು ಅವರು ನಮ್ಮ ಮನೆ ಹತ್ರ ಇರುವಂತಹ ಕೆಲಸಕ್ಕೆ ಬಾರದ ಇರುವಂತಹ ಆ ವೇಸ್ಟನ್ನು ಆಯ್ದು ಅದನ್ನು ತಗೊಂಡೋಗಿ ಕೊಡದಿರ ಇದ್ರೆ ನಮ್ಮ ಮನೆ ಮುಂದೆ ಗಲೀಜಾಗುತ್ತೆ, ನಮ್ಮ ಮನೆ ಕಲುಷಿತ ಅಥವಾ ವಾಸನೆಯಲ್ಲಿ ಬದುಕಬೇಕಾಗತ್ತೆ. ಅದಕ್ಕೆ ನಾವು ಯೋಚನೆ ಮಾಡಬೇಕಾಗಿದೆ. ಅವರು ಅಲೆಮಾರಿಗಳಿರಬಹುದು ಅಥವಾ ಚಿಂದಿ ಆಯುವಂಥವ್ರು ಇರಬಹುದು, ಎಲ್ಲರ ಬಗ್ಗೆ ಈ ಸಮಾಜ ಒಟ್ಟಾಗಿ ಯೋಚನೆ ಮಾಡಿದಾಗ ಮಾತ್ರ ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ. ಆದರೆ ಈ ಸಂದರ್ಭದಲ್ಲಿ ಈ ಸರ್ಕಾರಗಳಿರಬಹುದು ಅಥವಾ ಈ ಜನ ಇರ್ಬೋದು, ನಿರ್ಲಕ್ಷ್ಯ ತೋರಿಸ್ತಾ ಇರುವಂಥದ್ದು ಅತ್ಯಂತ ಬೇಜವಾಬ್ದಾರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಯಲ್ಲಿ ಈ ಜನರನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಬೇರೆ ಬೇರೆ ನಿಗಮಗಳು ಇದ್ದಾವೆ, ಅಭಿವೃದ್ಧಿ ನಿಗಮಗಳು. ಈಗ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಇದ್ದಾವೆ. ಆ ನಿಗಮ ಏನು ಮಾಡ್ತಾ ಇದೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇದೆ. ಆ ಇಲಾಖೆ ಮತ್ತು ಅದರಲ್ಲಿರುವಂತಹ ಸಚಿವರು ಏನು ಮಾಡ್ತಾ ಇದ್ದಾರೆ? ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಹ್ಯೂಮನ್ ರೈಟ್ಸ್ ಮಹಿಳಾ ಆಯೋಗ ಇದೆ, ಅವ್ರೇನು ಮಾಡ್ತಿದ್ದಾರೆ ಅಂದರೆ ಇವರೆಲ್ಲರಿಗೂ ಕೂಡ ಒಂದೇ ಟಾರ್ಗೆಟ್, ಅವರಿಗೆ ಹೆಸರು ಕೀರ್ತಿ ಬೇಕು, ಅದಕ್ಕೋಸ್ಕರ ಇವರು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಈ ಅಲೆಮಾರಿ ಜೀವನದ ಬಗ್ಗೆ ಅಷ್ಟಕ್ಕಷ್ಟೇ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಅದಕ್ಕೋಸ್ಕರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಏನು ಅಂತ ಹೇಳಿದರೆ, ಯಾವುದೇ ವ್ಯಕ್ತಿ ಅಡ್ರೆಸ್ ಇರಲಿ ಇಲ್ದಿರ ಇರಲಿ, ಅವರೆಲ್ಲರೂ ಕೂಡ ಈ ದೇಶದ ಸಂಪತ್ತು, ಮನುಷ್ಯ ಸಂಪತ್ತು. ಆ ಮನುಷ್ಯ ಸಂಪತ್ತನ್ನು ರಕ್ಷಣೆ ಮಾಡದೇ ಇದ್ದರೆ ಅವರ ಶಾಪ ನಿಮಗೆ ತಟ್ಟುತ್ತೆ. ಅವರ ಪರವಾಗಿ ನಮ್ಮಂತಹ ಹೋರಾಟಗಾರ ಹಾಕುವಂಥ ಶಾಪ ನಿಮಗೆ ತಟ್ಟುತ್ತೆ. ಹೇಗೆ ಇಲ್ಲಿ ಒಂದು ಸರ್ಕಾರ ಮತ್ತೊಂದು ಸರ್ಕಾರ ಸತ್ಯನಾಶ ಆಗ್ತಾ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಕರ್ನಾಟಕದಲ್ಲಿ ಈಗಿರುವಂತಹ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಿತವನ್ನ ಕಾಯ್ತೀವಿ ಅಂತ ಹೇಳ್ತಾ ಇರುವಂಥ ಸಿದ್ದರಾಮಯ್ಯನವರ ಸರ್ಕಾರ ಈ ಸಂದರ್ಭವನ್ನ ಸರಿಯಾಗಿ ಯೋಚನೆ ಮಾಡಬೇಕಾಗಿದೆ. ಈ ಜನತೆಗೆ ರಕ್ಷಣೆಯನ್ನು ಕೊಡಬೇಕಾಗಿದೆ. ಇಲ್ದಿರೇ ಇದ್ರೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಶಾಪ ತಟ್ಟಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಸಿದ್ದಪ್ಪ ದ್ಯಾಮಪ್ಪ ಹಾವಿನವರು ಸುಡಗಾಡು ಸಿದ್ಧರ ಕಲಾವಿದರು. ಈಗ ಬೇಡ ಬುಡುಗ ಜಂಗರ್ಮರು ಅವರು ಅಲೆಮಾರಿ ಸಮುದಾಯ. ನಮ್ಮ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗೈತೆ ಅಂತೇಳಿ ನಾವು ಬೆಳಗಾಂ ಡಿಸ್ಟಿಕ್ಕು ಮತ್ತು ಬಾಗಲಕೋಟೆ ಡಿಸ್ಟಿಕ್ದಿಂದ ಇವತ್ತು ನಮ್ಮ ಸ್ವಂತ ಖರ್ಚು ಹಿಡ್ಕೊಂಡು ನಾವು ಆಗಮಿಸಿದ್ವಿ. ಯಾಕಂದ್ರೆ ನಮ್ಗಾದ್ರೂ ಅಷ್ಟೇ, ಅವ್ರಿಗಾದ್ರೂ ಅಷ್ಟೇ. ಯಾಕಂದ್ರೆ ಅದು ಅಲೆಮಾರಿ ಒಂದು ಹೆಣ್ಣು ಜೀವ. ನಾಳೆ ನಮ್ಮ ನಮ್ಮ ಹೆಣ್ಣು ಜೀವನೂ ಒಂದ ತಿಳ್ಕೊಂಡು ನಾವು ಅವ್ರಿಗೆ ಆಗೈತೆ ಅಂತೇಳಿ ನಾವು ಅವ್ರನ್ನ ಬಿಟ್ಟಿಲ್ಲ. ನಾವು ಸುಡಗಾಡಿಸಿದ್ರು ಅಲೆಮಾರಿ ಸಮುದಾಯ ನಲವತ್ತೊಂಬತ್ತು ಸಮುದಾಯದಲ್ಲಿ ಎಷ್ಟೋ ಜನರ ಕಷ್ಟ ಇದ್ರೂ ನಾವು ಸಮಾಜಕ್ಕಾಗಿ ಹೋರಾಟ ಮಾಡಾಕತ್ತೀವಿ. ಇಂಥ ಕೆಲಸಕ್ಕೆ ಅವ್ರಿಗೆ ನ್ಯಾಯ ಸಿಗಬೇಕು, ಸರ್ಕಾರದಿಂದ ಸೌಲಭ್ಯ ಆಗಬೇಕು, ಅವರಿಗೆ ಅನುದಾನನೂ ಕೊಡಬೇಕು, ಅವ್ರು ಸ ತಪ್ಪಿಸ ಮಾಡಿದಂಥ ಶಿಕ್ಷೆ ಅವ್ರಿಗೆ ಆಗಬೇಕು. ಯಾರು ಅನ್ನೋದು ಅದನ್ನ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ವಿರೋಧವಾಗಿ ಅವರೇ ಅದನ್ನು ಪರಿಗಣಿಸ್ಬೇಕಂತೇಳಿ ಆ ಅಧಿಕಾರಿಗಳು ನಾವು ಕೇಳ್ಕೊತೀವಿ. ಆ ನಿಗಮದ ಅಧ್ಯಕ್ಷರಾಗಿರ್ಬೋದು, ಯಾರಾಗಿರುವ ಅವರೆಲ್ಲರೂ ಅದ್ರ ಬಗ್ಗೆ ಕಾಳಜಿ ವಹಿಸಿ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಪಲ್ಲವಿ ಮೇಡಮ್ ಅವರು ಆ ಅಲೆಮಾರಿ ಸಮುದಾಯಕ್ಕೆ ನ್ಯಾಯವಾಗಿ ನ್ಯಾಯವನ್ನು ಕೊಡಿಸ್ಬೇಕಂತೇಳಿ ಅವರಲ್ಲಿ ನಮಸ್ಕಾರ ಮಾಡಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ನಾವಿಲ್ಲಿ ಸೇರಿರೋದು ಯಾದಗಿರಿನಲ್ಲಿ ಎರಡು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿ ಅವ್ರನ್ನ ಸಾಯಿಸಿ ಒಂದು ನದಿನಲ್ಲಿ ಬಿಸಾಕಿದ್ರು. ಆ ಇಬ್ಬರು ಮಹಿಳೆಯರಲ್ಲಿ ಒಬ್ಬರು ಮೈನರ್ ಹುಡುಗಿ. ಸಮುದಾಯದ ನಾಯಕರು ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ದಾರೆ, ಬಟ್ ಅದಾಗಿನೂ ಸಹ ಹತ್ತು ದಿವಸದಲ್ಲಿ ಎಲ್ಲಿನೂ ಕೂಡ ಸುದ್ದಿ ಆಗಿಲ್ಲ. ಇದು ನಮ್ಮಲ್ಲಿ ಎಲ್ರಿಗೂ ಒಂದು ಆತಂಕ ಮೂಡಿಸ್ಬೇಕಾದ ವಿಷಯ. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಲಿಂಗ ತಾರತಮ್ಯ, ಜಾತಿ ವ್ಯವಸ್ಥೆ ಹೆಂಗೆ ಕೆಲಸ ಮಾಡ್ತಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಮಿಡಲ್ ಕ್ಲಾಸ್ಗೆ ಸೇರಿದಂಥ ಮಹಿಳೆ ಮೇಲೆ ಅಥವಾ ಪ್ರಬಲ ಜಾತಿಗೆ ಸೇರಿದಂಥ ಮಹಿಳೆ ಮೇಲೆ ಇಂಥ ಅನ್ಯಾಯಗಳಾಗಿದ್ದರೆ ಬೀದಿಗಿಳಿಯೋಕ್ಕೆ ನಾವು ಎರಡು ನಿಮಿಷ ಕೂಡ ಯೋಚನೆ ಮಾಡ್ತಾ ಇರಲಿಲ್ಲ. ಬಟ್ ಈ ಈ ಪ್ರಕರಣ ಆಗಿ ಹತ್ತು ಹದಿನೈದು ದಿವಸ ಆಗಿನೂ ಕೂಡ ಸುದ್ದಿನೂ ಆಗಿಲ್ಲ, ನಮ್ಮ ಯಾರಿಗೂ ಕೋಪನೂ ಅಷ್ಟು ಬರ್ತಾ ಇಲ್ಲ. ಯಾಕೆ ಅನ್ನೋ ದೊಡ್ಡ ಪ್ರಶ್ನೆನ ನಾವು ನಮ್ಮ ಸಮಾಜದಲ್ಲಿ ಕೇಳ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬಂಧುತ್ವದ ಪಾಠನ ನಡೆಸಿದ್ರು. ಅವ್ರು ಹೇಳಿದ್ದು ಸಮಾಜದಲ್ಲಿ ಎಲ್ಲಿನೇ ಕೂಡ ಅನ್ಯಾಯ ಆದ್ರೂ ಕೂಡ ಅದು ನಮ್ಗಾಗ್ತಿರೋ ಅನ್ಯಾಯ ಅಂತ ನಾವು ಪರಿಗಣಿಸಿ ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ. ಆದರೆ ಇವತ್ತು ಜಾತಿ ನಮ್ಮ ನಮ್ಮ ಜಾತಿಗಾದರೆ ಮಾತ್ರ ನಮಗೆ ಕೋಪ ಬರ್ತಾ ಇದೆ, ಅದ್ರ ವಿರುದ್ಧ ಹೋರಾಡಬೇಕು ಅನ್ನೋ ಛಲ ಬರ್ತಾ ಇದೆ. ಅದು ಯಾಕೆ, ಅದನ್ನು ಹೆಂಗೆ ಬದಲಾಯಿಸೋದು, ಮತ್ತು ಪಿತೃಪ್ರಧಾನ ವ್ಯವಸ್ಥೆನ, ಜಾತಿ ವ್ಯವಸ್ಥೆನ ಹೆಂಗೆ ಒಡಿಬೋದು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ.
ಇಂಥ ಸಂದರ್ಭಗಳೆಲ್ಲ ಬಂದಾಗ ಇಡೀ ನಾಗರಿಕರೇ ತಲೆ ತಗ್ಗಿಸುವಂಥ ಘಟನೆ ಇದು. ಇದು ಪ್ರಗತಿಪರರು ಹೋರಾಟಗಾರರಿಗೂ ಒಂಥರ ಹೆಂಗಾಗೋದು, ದಿನನಿತ್ಯ ಕ್ಷಣ ಕ್ಷಣಕ್ಕೆ ನಡೀತಿರುವಂಥ ಘಟನೆಗಳು ಯಾವುದಕ್ಕೆ ಅಂತ ಸ್ಪಂದಿಸೋದು, ಎಷ್ಟು ಅಂತ ಕೆಲಸ ಮಾಡೋದು ಅನ್ನುವಂಥ ಒಂದು ಇದಕ್ಕೆ ಬಂದ್ಬಿಟ್ಟಿದ್ದೀವಿ. ಹಾಗಾಗಿನೇ ಇಂಥ ಘಟನೆಗಳು ಇನ್ನೂ ಹೆಚ್ಚು ಹೆಚ್ಚು ಆಗ್ತಿರೋದು ಅಂತ ಅನಿಸುತ್ತೆ. ಹಾಗಾಗಿ ಇದರಲ್ಲಿ ಜಾತಿ ಮತ್ತು ವರ್ಗವೂ ಕೂಡ ತುಂಬ ಸೇರ್ಕೊಂಡಿದೆ ಅಂತ ಅನ್ಸುತ್ತೆ. ಯಾಕಂದರೆ ಬಡ ಮಕ್ಕಳು ಅಂತ ಅಂದರೆ ಇವ್ರನ್ನ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಥರದ ಒಂದು ಮನಸ್ಥಿತಿ ಏನಿದೆ, ಆ ಮನಸ್ಥಿತಿ ಇಲ್ಲಿ ಕೆಲಸ ಮಾಡ್ತಿರೋದು ಅಂತ ಅನ್ಸುತ್ತೆ. ಹಂಗಾಗಿ ಆಮೂಲಾಗ್ರವಾಗಿ ಶಿಕ್ಷಣದಿಂದ ಹಿಡಿದು ಕಾನೂನುಗಳು ಇದಾವೆ, ಆ ಕಾನೂನುಗಳು ಕೂಡ ಸರಿಯಾದ ರೀತಿನಲ್ಲಿ ಜನಗಳೇ ತಲುಪಿಸುವಂಥ ಕೆಲಸಗಳಾಗಬೇಕು. ಮತ್ತು ಇಂಥ ಘಟನೆಗಳು ನಡೆದಾಗ ಸರ್ಕಾರಗಳು ಪ್ರತಿಕ್ರಿಯಿಸಬೇಕು. ನಾಗರಿಕರಾಗಿ ನಾವು ಎಷ್ಟು ಮಾಡ್ಲಿಕ್ಕಾಗತ್ತೆ ಅದು ಬೇರೆ ವಿಚಾರ. ಸರ್ಕಾರವೇ ಸೂಕ್ಷ್ಮ ಮನಸ್ಥಿತಿಯಿಂದ ಇದನ್ನ ಒಂದ್ ರೀತಿ ಅಟೆಂಡ್ ಮಾಡಬೇಕು ಅಂತ ಅನ್ಸುತ್ತೆ. ಆಗ ಮಾತ್ರ ಇಂಥವೆಲ್ಲ ಸರಿ ಸರಿ ಹೋಗ್ಲಿಕ್ಕೆ ಸಾಧ್ಯ ಅನ್ಸುತ್ತೆ. ಸಾಕಷ್ಟು ವಿಚಾರಗಳನ್ನ ಬೇರೆ ಬೇರೆಯವರೆಲ್ಲ ಮಾತಾಡಿದ್ದಾರೆ, ಇನ್ನು ಮಾತಾಡೋದೇನೂ ಇಲ್ಲ. ನಾವು ಬೀದಿಗಿಳಿದು ಹೋರಾಟ ಮಾಡಿ ಇಂಥ ಘಟನೆ ನಡೆದಾಗ ಏನು ಮಾಡಬೇಕು ಅನ್ನುವಂಥದ್ದಷ್ಟೇ ಯೋಚನೆ ಮಾಡಬೇಕಾಗಿದೆ. ಇವತ್ತು ತಕ್ಷಣಕ್ಕೆ ಈ ಥರದ್ದು ಅಂದರೆ ಘಟನೆ ನಡೆದು ಇಷ್ಟು ದಿನ ಆದರೂ ಯಾರೂ ಪ್ರತಿಕ್ರಿಯಿಸ್ತಿದ್ದಾಗ ಕನಿಷ್ಠ ಹುಲಿಕುಂಟ ಮೂರ್ತಿ ಮತ್ತು ಇನ್ನು ಕೆಲವು ಸ್ನೇಹಿತರೆಲ್ಲ ಸೇರಿಕೊಂಡು ಪ್ರತಿಕ್ರಿಯೆ ಮಾಡಬೇಕು ಅಂತ ಇರುವಂಥದ್ದೇ ತುಂಬ ಒಳ್ಳೆ ವಿಚಾರ ಅಂತ ಅನ್ಸುತ್ತೆ. ಆ ಮೂಲಕನಾದರೂ ಇನ್ನೊಂದಷ್ಟು ಘಟನೆಗಳು ಆಗದೆ ಇರಲಿ ಅಂತ ಮಾತ್ರ ಆಶಿಸೋಣ ಅಂತ ಹೇಳ್ತಾ, ಬೀದಿ ಹೋರಾಟ ಒಂದೇ ದಾರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಏನು ಗುರು ಮೆಡಿಕಲ್ ಸೈದಾಪುರ ಗ್ರಾಮದಲ್ಲಿ ನಮ್ಮ ದಲಿತ ಅಲೆಮಾರಿ ಹೆಣ್ಮಕ್ಳಾದಂಥ ಶ್ಯಾಮ ಸಾಯಮ್ಮ ಮತ್ತು ಶ್ಯಾಮಮ್ಮ ಹತ್ತೊಂಬತ್ತು ವರ್ಷ ಮತ್ತು ಹದಿನೈದು ವರ್ಷದ ಹೆಣ್ಮಕ್ಳು ಈ ಚಿಂದಿ ಆಯೋ ಒಂದು ಕಾರ್ಯ ಪ್ರವೃತ್ತಿಯಾಗಿರ್ತಾರೆ. ಅವರಿಗೆ ಏನು ಅನ್ಯ ಕೋಮಿನ ಒಂದು ಹುಡುಗರು ಸಾಕಷ್ಟು ದಿನಗಳಿಂದ ಅವರಿಗೆ ಒಂದು ಬೇರೆ ರೀತಿಯಲ್ಲಿ ಅವರಿಗೆ ಅತ್ಯಾಚಾರಕ್ಕೆ ತುಂಬ ಸಾಕಷ್ಟು ಅವರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ಅವರು ಅದನ್ನು ಪ್ರತಿಭಟಿಸಿರ್ತಾರೆ. ಅವರು ಅವ್ರ ಒಂದು ಘಟನೆಯ ಸಂತೆಯಲ್ಲಿ ಜುಟ್ಟು ಹಿಡಿದು ಎಳ್ದ, ಕೈ ಹಿಡಿದು ಎಳ್ದ ಅಂತ ಹೇಳಿದಾಗ ಆ ಹೆಣ್ಮಕ್ಳು ಚಪ್ಪಲಿಯಿಂದ ಹೊಡೆದು ಪ್ರತಿರೋಧ ವ್ಯಕ್ತಪಡಿಸಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವನು ಇನ್ನೂ ಆಕ್ರೋಶಿತನಾಗಿ ಏನು ಸ ನಾವು ಸಂಶಯ ಪಟ್ಟು ವ್ಯಕ್ತಪಡಿಸಿದ್ದೀವಿ. ಅವರು ಅವತ್ತು ಬೈಕಲ್ಲಿ ಅವ್ರನ್ನ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಒಂದು ಅತ್ಯಾಚಾರ ಮಾಡಿ ಒಂದು ಅಲ್ಲೇ ಊರಿನ ಹೊರಗಡೆ ಇರೋ ಅಂಥ ಒಂದು ಕೆರೆಯಲ್ಲಿ ಅವ್ರನ್ನ ಸಾಯಿಸಿದ್ದಾರೆ, ಒಂದು ಹತ್ಯೆ ಮಾಡಿದ್ದಾರೆ ಅಂತೇಳಿ ಇರೋ ಅಂಥ ಸ್ಥಳೀಯರಿಂದ ಪಡೆದಂಥ ಮಾಹಿತಿ ಇದೆಲ್ಲ ಸಂಪೂರ್ಣವಾಗಿ ನಾವು ಪೊಲೀಸ್ ಇಲಾಖೆಯವರಿಗೆ, ಆ ಕುಟುಂಬದವರು, ಆ ಸಮುದಾಯದವರು ಎಲ್ಲ ಸಹ ಅತ್ಯಂತ ಸಮರ್ಪಕವಾಗಿ ವಿವರಣೆ ನೀಡಿದ್ರು ಸಹ, ಸಂಶಯ ವ್ಯಕ್ತಪಡಿಸಿ ಮಾಹಿತಿ ಕೊಟ್ಟರು ಸಹ ಯಾವುದೇ ರೀತಿ ಈ ಆಡಳಿತ ವ್ಯವಸ್ಥೆ ಮತ್ತು ಪೊಲೀಸರು ಯಾವುದೇ ರೀತಿ ಕ್ರಮ ಕೈಗೊಂಡಿರಲ್ಲ. ಈ ಸ ಅಲ್ಲಿ ಅವ್ರು ಹೇಳೋಂಥದ್ದು, ಪೊಲೀಸವರು ಸಬೂಬು ನೀಡೋಂಥದ್ದು, ನೀವು ಕೆರೆಯಲ್ಲಿ ನೀರು ಕುಡಿಯೋಕೆ ಹೋಗಿದ್ರು, ಕಲೆ ಕೆರೆಯಲ್ಲಿ ಒಬ್ಬರು ನೀರು ಕುಡಿಯೋ ಸಂದರ್ಭದಲ್ಲಿ ಕಾಲು ಜಾರಿಗೆ ಒಂದು ಹೆಣ್ಮಕ್ಳು ಬಿದ್ದಂಥ ಸಂದರ್ಭದಲ್ಲಿ ಇನ್ನೊಂದು ಹೆಣ್ಮಕ್ಳು ಅದನ್ನು ತಡೆಯೋದು, ರಕ್ಷಣೆ ಮಾಡೋದಕ್ಕೆ ಹೋದ್ಲು ಅಂತ ಹೇಳ್ತಾರೆ. ಆದರೆ ಈ ಚಪ್ಪಲಿ ಮಾತ್ರ ಇಬ್ಬರದೂ ಸಹ ಹೊರಗಡೆ ಅಲ್ಲಿ ಚಿಲ್ಲಾಪಿಲ್ಲಿ ಆಗಿದ್ವು. ಜೊತೆಯಲ್ಲಿ ಏನು ಅದು ಆ ಕೆರೆ ಇದೆ, ಆ ಕೆರೆ ನೀರು ಸಹ ಕುಡಿಯೋದಕ್ಕೆ ಯಾವುದೇ ರೀತಿ ಯೋಗ್ಯವಾಗಿರಲ್ಲ. ಅಂತ ಒಂದು ಕೆರೆಗೆ ಆ ಹೆಣ್ಮಕ್ಳು ನೀರು ಕುಡಿಯೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಿರೋ ಸಾಧ್ಯತೆಯೇ ಇಲ್ಲ ಅಂತೇಳಿ ನಾವು ಪೊಲೀಸರಿಗೆ ಅತ್ಯಂತ ಒಂದು ಕಳಕಳಿಯಿಂದ ಬೇಡ್ಕೊಂಡ್ರು ಸಹ ಆ ಒಂದು ಸಂಶಯ ಒಂದು ಏನು ವ್ಯಕ್ತಪಡಿಸಿದ್ದಾರೆ ಆ ಕುಟುಂಬದವರು, ಅವ್ರನ್ನ ಯಾರನ್ನೂ ಸಹ ವಿಚಾರಣೆ ಮಾಡ್ದಲೇ ಅನ್ಯ ಅನ್ಯಾಯ ಮಾಡಿರ್ತಾರೆ, ಇದುವರೆಗೂ ಅರೆಸ್ಟ್ ಮಾಡಿಲ್ಲ. ಸೊ ಈ ನಿಟ್ಟಿನಲ್ಲಿ ಅವರಿಗೆ ಒಂದು ಏನು ಆ ಕುಟುಂಬಕ್ಕೆ ಮತ್ತು ಆ ಹೆಣ್ಮಕ್ಳಿಗೆ ಅವ್ರಿಗೆ ಶಾಂತಿ ಸಿಗಲಿ, ಮತ್ತು ಜೊತೆಯಲ್ಲಿ ಆ ಒಂದು ಒಂದು ಇಡೀ ಆ ಹೋರಾಟ ಒಂದು ನ್ಯಾಯ ಸಿಗೋ ತನಕನೂ ಸಹ ನಾವೆಲ್ಲ ಅಲೆಮಾರಿ ಮತ್ತು ದಲಿತ ಬಂಧುಗಳು ಮತ್ತು ಅಹಿಂದ ವರ್ಗದವರು ಎಲ್ಲ ಒಂದು ಒಂದು ಸಮಾನ ಮನಸ್ಕರು ನಾವು ಹೋರಾಟ ಮಾಡಿ ಸರ್ಕಾರಕ್ಕೆ ಎಚ್ಚೆತ್ತಿಸಿ ಮತ್ತು ನ್ಯಾಯಾಂಗದಲ್ಲೂ ಸಹ ತನಿಖೆ ಮಾಡಿಸಿ ಒಂದು ಅವರಿಗೆ ಸಹ ನ್ಯಾಯ ಸಿಗೋ ತನಕನೂ ಸಹ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ.